ಸರ್ಕಾರಿ ಭೂಮಿ ಒತ್ತುವರಿ ತೆರವು ಕಾರ್ಯಾಚರಣೆ, ಗಡಿ ಗುರುತು ಪೂರ್ಣ. ಗುಡಿಬಂಡೆ ತಾಲೂಕು ಸೋಮೇನಹಳ್ಳಿ ಹೋಬಳಿ ರಾಮಗಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ 35ರಲ್ಲಿ 8.23 ಗುಂಟೆ ಜಮೀನು ಗೋಮಾಳ ಜಮೀನಾಗಿದ್ದು, ಸುಮಾರು 5 ಎಕರೆ ಜಮೀನು ಒತ್ತುವರಿ ತೆರವು ಕಾರ್ಯಾಚರಣೆಗೆ ಸಂಬಂಧಿಸಿದಂತೆ ಕಂದಾಯ ಇಲಾಖೆ ಕೈಗೊಂಡಿರುವ ಒತ್ತುವರಿ ಗಡಿ ಗುರುತಿಸುವಿಕೆ ಕಾರ್ಯವನ್ನು ಗುರುವಾರ ನಡೆಸಿದರು. ರಾಷ್ಟ್ರೀಯ ಹೆದ್ದಾರಿ 44ರ ಪಕ್ಕದಲ್ಲಿ ಇರುವ ಸರ್ಕಾರದ ಜಮೀನನ್ನು ಕೆಲವರು ಅನಧಿಕೃತವಾಗಿ ಶೆಡ್ ಮನೆ ನಿರ್ಮಾಣ ಮಾಡಿಕೊಂಡ, ಇನ್ನು ಕೆಲವರು ಒತ್ತುವರಿ ಮಾಡಿಕೊಂಡ ಬಗ್ಗೆ ತಹಶೀಲ್ದಾರ್ಗೆ ದೂರನ್ನ ನೀಡಿದ್ರು. ದೂರಿನ ಅನ್ವಯ ಸರ್ವೆ ನಡೆಸಿ ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ ಹಾಗೂ ಸರ್ವೆ ಇಲಾಖೆಯವರು ತಂಡ ಒತ್ತುವರಿಯಾಗಿದ್ದ ಸರ್ಕಾರಿ ಜಾಗದ ಗಡಿ ಗುರುತಿಸಿದ್ದ ಅಧಿಕಾರಿಗಳು ಉಳಿದ ಸರ್ವೆ ನಂಬರ್ಗಳಲ್ಲಿನ ಒತ್ತುವರಿ ಗುರುತಿಸಿ ಒತ್ತುವರಿ ತೆರವು ಮಾಡುವಂತೆ ನೋಟಿಸ್ ನೀಡಿದ್ದಾರೆ. ಅಧಿಕಾರಿಗಳು ತೆರವುಗೊಳಿಸುವುದನ್ನ ವಿರೋಧಿಸಿ ರೈತ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ರು. ಪೊಲೀಸ್ ಹಾಗೂ ಅಧಿಕಾರಿಗಳು ಮನವರಿಕೆ ಮಾಡಿ ಸಮಾಧಾನ ಮಾಡಿದ್ದಾರೆ. ಒತ್ತುವರಿ ತೆರವು ಮಾಡದಿದ್ದರೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ತಹಶೀಲ್ದಾರ್ ಸಿಗ್ಬತುಲ್ಲಾ ತಿಳಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ನಾವು ರಾಮಗಾನಹಳ್ಳಿ ಸರ್ವೆ ನಂಬರ್ 35ರಲ್ಲಿ ಒಟ್ಟು 8 ಎಕರೆ 27 ಗುಂಟೆ ಜಮೀನು ಒತ್ತುವರಿ ಆಗಿರೋ ಬಗ್ಗೆ ನಮಗೆ ಅರ್ಜಿ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಕಳೆದ 3 ದಿವಸದಿಂದ ನಾವು ಸರ್ವೆ ಕಾರ್ಯ ಮತ್ತು ಅದನ್ನು ಸ್ಥಿತಿಗತಿ ಆಗಿರೋ ಬಗ್ಗೆ ದಾಖಲೆಗಳನ್ನು ಪರಿಶೀಲಿಸಿಕೊಂಡು ನಿನ್ನೆ ROS meeting ಇತ್ತು, ಅದನ್ನು ನಾವು ಹ್ಯಾಂಡಲ್ ಮಾಡೋಕ್ಕಾಗಿಲ್ಲ. ಇವತ್ತು ಬೆಳಗ್ಗೆ ನಾವು ಅದನ್ನು ಟ್ರ್ಯಾಕ್ ಮಾಡಿದ್ದೀವಿ. ಒಟ್ಟಾರೆ ಇರ್ತಕ್ಕಂತಹ 9 ಎಕರೆ 9 ಕುಂಟೆ ಪೈಕಿ 26 ಕುಂಟೆ ನ್ಯಾಷನಲ್ ಹೈವೇ 44 ಹೋಗಿರುತ್ತೆ. ಅದನ್ನು ಉಳಿಕೆ ಇರ್ತಕ್ಕಂತಹ ಜಾಗದಲ್ಲಿ ಏನು 8 ಎಕರೆ 27 ಕುಂಟೆ ಇದೆ. ಅದನ್ನು ರಿಹಾನಾ ಬಾನು ಸ್ವಲ್ಪ ಇದ್ದಾರೆ, MS ವಾಣಿ 57ರಲ್ಲಿ ಅರ್ಜಿ ಹಾಕ್ಕೊಂಡಾರೆ ಇವರಿಬ್ಬರೂ. ಆಮೇಲೆ ಆದಿನಾರಾಯಣಪ್ಪ, ನರಸಿಂಹಪ್ಪ ಅವರು ಸಹ ಎಲ್ಲರೂ ಸೇರಿ 5 ಎಕರೆ ಜಮೀನು ಒತ್ತುವರಿ ಮಾಡಿಕೊಂಡಿದ್ದಾರೆ. ಹಾಗಾಗಿ ಜೊತೆಗೆ 2 ಎಕರೆ 20 ಕುಂಟೆ ಫಾರೆಸ್ಟ್ಗೂ ಸಹ ಹೋಗಿದೆ. ಇನ್ನು ಉಳಿಕೆ 30 ಕುಂಟೆ ರಾಮಗಾನಹಳ್ಳಿ ರೋಡ್ಗೆ ಹೋಗಿದೆ. ಅಲ್ಲಿಂದ ಫಾರೆಸ್ಟ್ ಮತ್ತು ಇದರಲ್ಲಿ ಇರ್ತಕ್ಕಂತಹ 30 ಕುಂಟೆ ಜಮೀನು ಹೋಗಿದೆ. ಇವತ್ತೆಲ್ಲ ಆ ಸಮ್ಮುಖದಲ್ಲಿ, ಅವರೆಲ್ಲರ ಸಮ್ಮುಖದಲ್ಲಿ ಮತ್ತು ಸಾರ್ವಜನಿಕರ ಸಮ್ಮುಖದಲ್ಲಿ ನಾವು ಪೊಲೀಸರು ಸರ್ವೆ ಅಳತೆ ಕಾರ್ಯ ಮಾಡಿ ಒಂದು ಅಲ್ಲಿರ್ತಕ್ಕಂತಹ ಜಮೀನನ್ನು ನಾವು ತೆರವುಗೊಳಿಸಿದ್ವಿ. ಈಗ ರಿಹಾನ ಇರ್ತಕ್ಕಂತಹ 5 ಗುಂಟೆ ಜಮೀನಲ್ಲಿ ಮತ್ತು ಅವರು ಕುಟುಂಬ ಸಹ ಅಲ್ಲೇನೋ ಶೆಡ್ ಹಾಕ್ಕೊಂಡಿದ್ದಾರೆ, ಮನೆ ಹಾಕ್ಕೊಂಡಿದ್ದಾರೆ, ಕಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ.
ಬೊಮ್ಮೈ ಅವ್ರನ್ನೂ ಸಹ ಒಂದು ನೋಟಿಸ್ ಕೊಟ್ಟುಬಿಟ್ಟು ಅದನ್ನು ತೆರವುಗೊಳಿಸ್ಬೇಕಂತ ಇರುತ್ತೆ. ಜೊತೆಗೆ ಶೆಡ್ ಹಾಕ್ಕೊಂಡು ಇಲ್ಲಿಗೆಲ್ಲನೇ ಹಾಕ್ಕೊಂಡಿದ್ದಾರೆ, ಅದನ್ನು ತೆರವುಗೊಳಿಸ್ಬೇಕಂತ ಅವ್ರಿಗೆ ನಾವು ಅದನ್ನು ನಮ್ಮ ಅರ್ಜಿ ಹಾಕ್ಕೊಂಡಿದ್ವಿ, ನಮ್ಮ ಡಾಕ್ಯುಮೆಂಟ್ಸು ಕಾಲಾವಕಾಶ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ 8-10 ದಿವಸ ಅವ್ರಿಗೂ ಸಹ ನಾವು ನೋಟಿಸ್ ಕೊಟ್ಬಿಟ್ಟು ಅದನ್ನು ತೆರವುಗೊಳಿಸಿದ್ವಿ. ಅದೊಂದು ಬಾಕಿ ಇದೆ. ಉಳ್ಕಿರ್ತಕ್ಕಂಥ ಜಾಗನೂ ಬಹಳಷ್ಟು ನಾವು ಅದನ್ನು ಕಣ್ಣಲ್ಲಿ ಕಣ್ಣಿಟ್ಟಿದ್ದೀವಿ. ಇತ್ತೀಚೆಗೆ ಬೆಳೀತಕ್ಕಂತಹ ಘಟನೆಗಳ ಬಗ್ಗೆ ಅದು ಸರ್ಕಾರಿ ಜಮೀನು ನಾವೆಲ್ಲ ಪರಿಶೀಲನೆ ಮಾಡಿಬಿಟ್ಟು ಇವತ್ತೆಲ್ಲ ಬಹಳ ಯಶಸ್ವಿಯಾಗಿ ನಾವು ಮಾಡಿಕೊಂಡಿದ್ದೀವಿ. ಈ ಬಗ್ಗೆ ಪೊಲೀಸರು ಸಹ ನಮಗೆ ಸಹಕಾರ ಮಾಡಿದ್ದಾರೆ. ಯಾಕಂದರೆ ಸುಮಾರು ಕೆಲವು ಒಬ್ಬರು ಇಬ್ಬರು ಪೆಟ್ರೋಲ್ ಸುರ್ಕೊಂಡು ಏನೋ ಸ್ವಲ್ಪ ಬೆದರಿಕೆ ಹಾಕಿದ್ರು. ಅವ್ರನ್ನೂ ಸಹ ಶಾಂತಿಯುತವಾಗಿ ನೋಡಪ್ಪ, ಸರ್ಕಾರಿ ಜಮೀನು ಎಲ್ಲರಿಗೂ ಕಾನೂನು ಒಂದೇ, ಬಿಡಬಾರ್ದು ಅಂತ ಹೇಳ್ಬಿಟ್ಟು ಇದು ಮಾಡಿದ್ದೀವಿ. ಸೊ ಹಾಗಾಗಿ ನಮಗೆ ಅಲ್ಲಿರ್ತಕ್ಕಂತಹ 5 ಎಕರೆ 10 ಕುಂಟೆ ಉಳಿಕೆ ಇರ್ತಕ್ಕಂಥ ಫಾರೆಸ್ಟ್ ಇದೆ. ಫಾರೆಸ್ಟು ನಾವು ಜೊತೆ ಕೋಆರ್ಡಿನೇಟ್ ಮಾಡ್ಕೊಂಡ್ಬಿಟ್ಟು ನಾವು ತೆರವುಗೊಳಿಸ್ತೀವಿ. ಇನ್ನು ರೋಡ್ ಇದೆ, ರಾಮಗಾನಹಳ್ಳಿ ರೋಡ್, ಅದೊಂದು 30 ಕುಂಟೆ ಇದೆ. ಜೊತೆಗೆ NH4 ಅದನ್ನು ಸ್ವಲ್ಪ ಇದೆ. ಓವರಾಲ್ 9 ಎಕರೆ 9 ಗುಂಟೆ ಜಮೀನು ಇದೆ. ಭಾಳ ಸಕ್ಸಸ್ಫುಲ್ಲಾಗಿ ನಮ್ಮವರೆಲ್ಲ ಭಾಳ 3 ದಿವಸದಿಂದ ಹರಸಾಹಸ ಪಟ್ಟು ಅದನ್ನು ಫಾಲೋಅಪ್ ಮಾಡ್ಕೊಂಡು ಡಾಕ್ಯುಮೆಂಟ್ಸ್ ಪರಿಶೀಲಿಸಿ ಸರ್ವೆ ಕಾರ್ಯ ಭಾಳ ಯಶಸ್ವಿಯಾಗಿ ಮಾಡಿದ್ದಾರೆ. ಈಗ.